ಆತ್ಮೀಯ ಭಗವದ್ಭಕ್ತರೇ, ಕಡಗೋಲು ಕೃಷ್ಣನಿಗೆ ನಿತ್ಯ ಸಲ್ಲುವ ಹದಿನಾರು ಪೂಜೆಗಳಲ್ಲಿ ಪಂಚಾಮೃತ ಪೂಜೆಯ ಸೊಗಸು ಸಂಭ್ರಮ ವರ್ಣಿಸಲಸದಳ. ಕೂಪೂಜೆ, ಅಕ್ಷಯ ಪಾತ್ರೆ ಪೂಜೆಯ ನಂತರ ಪಂಚಾಮೃತ ಪೂಜೆ ಆರಂಭವಾಗುವುದು. ಈ ಪೂಜೆಗೂ ಮೊದಲು ಯತಿಗಳು ಕೃಷ್ಣ ದೇವರ ಪ್ರತಿಮೆಗೆ ತೊಡಿಸಿದ ಸ್ವರ್ಣ ದೃಷ್ಟಿಯೊಂದನ್ನು ಹೊರತು ಉಳಿದೆಲ್ಲ ಆಭರಣಗಳನ್ನು ಪ್ರತ್ಯೇಕವಾಗಿ ತೆಗೆದಿರಿಸುವರು. ಗರ್ಭಗೃಹದಲ್ಲಿ ವೇದ ಮಂತ್ರಗಳ ಪಠಣವಾಗುತ್ತಿರುತ್ತದೆ. ಶ್ರೀಮಧ್ವಾಚಾರ್ಯರಿಂದ ಅನುಗ್ರಹವಾಗಿರುವ ಸುವರ್ಣ ನಾಣ್ಯಗಳಿಂದ ಮೊದಲಿಗೆ ಕನಕಾಭಿಷೇಕವು ಪೊಡವಿ ಗೊಡೆಗೆ ಅರ್ಪಣೆಯಾಗುವುದು. ತದನಂತರ ಭಗವಂತನಿಗೆ ಅತ್ಯಂತ ಪ್ರಿಯವಾದ ಮತ್ತು ದೇವಾನುದೇವತೆಗಳ ಸನ್ನಿಧಾನವಿರುವ ದ್ರವ್ಯಗಳಾದ ತುಪ್ಪ, ಹಾಲು, ಮೊಸರಿನಿಂದ ಅಭಿಷೇಕ ಸಲ್ಲುವುದು. ನಂತರ ಜೇನು, ಬೆಲ್ಲ, ಬಾಳೆಹಣ್ಣು, ಎಳನೀರಿಂದ ಅಭಿಷೇಕಗಳು ಶ್ರೀಕೃಷ್ಣಗೆ ಅರ್ಪಣೆಯಾಗುತ್ತದೆ. ವಿಶೇಷವೆಂದರೆ ಪ್ರತಿ ದ್ರವ್ಯಗಳಿಂದ ಅಭಿಷೇಕಗಳು ಸಲ್ಲುವ ಸಂದರ್ಭದಲ್ಲಿ ಆಯಾ ದ್ರವ್ಯಗಳಿಗೆ ಸಂಬಂಧಿಸಿದ ವೇದ ಮಂತ್ರಗಳಿಂದ, ಅರ್ಥಾತ್ ತುಪ್ಪದ ಅಭಿಷೇಕವಾಗುವಾಗ ಘೃತ ಸೂಕ್ತ, ಹಾಲಿನ ಅಭಿಷೇಕವಾಗುವಾಗ ಕ್ಷೀರ ಸೂಕ್ತ, ಮೊಸರಿಗೆ ದಧಿ ಸೂಕ್ತ, ಜೇನಿಗೆ ಮಧು ಸೂಕ್ತ, ಸಕ್ಕರೆ ಬೆಲ್ಲಕ್ಕೆ ಶರ್ಕರ ಸೂಕ್ತ, ಬಾಳೆಹಣ್ಣು ಹಾಗೂ ಎಳನೀರಿಗೆ ಫಲಸೂಕ್ತಗಳ ಮಂತ್ರಗಳು ಸುಶ್ರಾವ್ಯವಾಗಿ ಹೊಮ್ಮುತ್ತಿರುತ್ತದೆ. ಅಭಿಷೇಕಗಳು ಜರುಗಿದ ನಂತರ ದೇವರಿಗೆ ಉರುಳಿ ನಿವೇದ್ಯಾದಿಗಳನ್ನು ಸಮರ್ಪಿಸಿ ಯತಿಗಳು ಮಹಾಮಂಗಳಾರತಿ ಬೆಳಗುವರು. ಹಾಲು ಮೊಸರಿನಿಂದ ಅಭಿಷೇಕ ಸಲ್ಲುವಾಗಲಂತೂ ಪುಟ್ಟ ಕೃಷ್ಣನ ಚಕ್ರಾಂಕಿತ ಪ್ರತಿಮೆಯ ಅಂದವು ಭಕ್ತರನ್ನು ಭಾವುಕರನ್ನಾಗಿಸಿ ಭಕ್ತಿಯ ಕಡಲಲ್ಲಿ ತೇಲಿಸಿ ಆನಂದ ಬಾಷ್ಪ ಹರಿಸುತ್ತದೆ. ಬನ್ನಿ, ಕೃಷ್ಣ ದೇವರ ಪಂಚಾಮೃತ ಪೂಜೆಯನ್ನು ದರ್ಶಿಸಿ ದೇವರ ವಿಶೇಷ ಕೃಪೆಗೆ ಪಾತ್ರರಾಗೋಣ. ಪ್ರೀತೋಸ್ತು ಕೃಷ್ಣ ಪ್ರಭು.